ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹೇಳ್ರಿ.
ಒಂದು Force Toofan ಒಂದು ಗಾಡಿ ಕಳ್ಸಿಕೊಡಿದ್ರಲ್ಲ?
ಹೌದು ರೀ.
ಮಾಡಲ್ ಎಷ್ಟು ಗಾಡಿ?
2004 ಮಾಡಲ್ ರೀ.
2004. ಓನರು?
ಎಂಟು ಜನ ಆಗ್ಯಾರ ಸರ್.
ಎಂಟು ಓನರ್ ಆಗಿದ್ದಾರಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ರನ್ನಿಂಗ್ ಐತೆ ಸರ್. ಮೂರನೇ ತಿಂಗಳ ಮಟ್ಟ ಇನ್ಸೂರೇಷನ್ ಐತ್ರಿ. 2028ರ ಮಟ್ಟ ಪಾಸಿಂಗ್ ಐತೆ ಸರ್.
ಲೋನ್ ಇಲ್ಲ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಏನಿಲ್ಲ ಸರ್.
ರನ್ನಿಂಗ್ ಎಷ್ಟಾಗಿದೆ ಗಾಡಿ ಇದು?
ರನ್ನಿಂಗ್ ಮೀಟರ್ ಹೊಸದು ಹಾಕೀವಿ ಸರ್, ಅದನ್ನ ನೋಡಿಲ್ಲ ಸರ್ ಅದು.
Tyre condition?
ಹಾಂ ಸರ್, ಟೈರ್ ಕಂಡೀಷನ್ ಒಂದು 30% ಅದಾವೆ ಸರ್.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆಯಾ?
ಹಾಂ, ಕಂಡೀಷನ್ ಸರ್.
ಎಷ್ಟು ಕೊಡುತ್ತೆ ಮೈಲೇಜ್ ಗಾಡಿ ಇದು?
ಮೈಲೇಜ್ ಒಂದು 13-14 ಐತೆ ಸರ್.
13-14. ಏನೇನು ಹಾಕ್ಸಿದ್ದೀರಾ ಗಾಡಿ ಒಳಗಡೆ?
What sir? ಗಾಡಿ ಒಳಗೆ ಸಿಸ್ಟಮ್ ಐತೆ ಸರ್, TV ಐತ್ರಿ. ಒಂದು ಎರಡು ಊಪರ್ ಅದಾವೆ ಸರ್. ಗಾಡಿ ಎಲ್ಲ ಗುಡ್ ಕಂಡೀಷನ್ ಐತೆ ಸರ್.
ಬಂಪರ್ ಹಾಕ್ಸಿದ್ದೀರಾ?
ಹಾಂ, ಮುಂದಿಂದ ಒಂದು ಸ್ಟೀಲಿನ ಬಂಪರ್ ಐತೆ ಸರ್.
ಹ್ಞೂ ಹ್ಞೂ ಎಷ್ಟು ಸೀಟರ್ ಗಾಡಿ ಇದು?
ಲೇಟೆಸ್ಟ್ ಬಾಡಿ ಸರ್ ಗಾಡಿ. ಹ್ಞೂ ರೀ.
ಎಲ್ಲೈತೆ
2,55,000 ಹೇಳೀವಿ ಸರ್.
ಲೊಕೇಶನ್? ಎಲ್ಲೈತೆ ಗಾಡಿ?
ಓರ್ ಸರ್?
ಲೊಕೇಶನ್ ಗಾಡಿ ಇರೋದು?
ಲೊಕೇಶನ್ ಸರ್, ಹುಬ್ಳಿದ ಹತ್ತಿರ ನಾವು ತಿರ್ಲಾಪುರ ಅಂತೇಳಿ, ನವಲಗುಂದ ತಾಲೂಕು.
ಹುಬ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಓರ್ ಸರ್?
ಹುಬ್ಳಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ ಅಲ್ಲಿಗೆ?
25 kilometre sir.
ಎಷ್ಟು ಹೇಳ್ತೀರಾ ಗಾಡಿ ರೇಟು?
2,55,000 ಸರ್.
2.55.
ಹಾಂ ಸರ್.
ಫೈನಲ್ ಎಷ್ಟು ಕೊಡ್ತೀರಾ ಗಾಡಿ ಇದು?
ಒಂದು 30ರ ಮಟ್ಟ ಬಂದ್ರೆ ಕೊಡೋಣ ಸರ್, 25 ಅಥವಾ 30 ಬಂದ್ರೆ.
ಒಂದೆರಡು ಮೂವತ್ತು ಕೊಡ್ತೀರಾ?
ಹಾಂ ಸರ್, 25 ಅಥವಾ 30ಕ್ಕೆ ಬಂದ್ರೆ ಕೊಡೋಣ ಸರ್.
25, 30 ಕೊಡ್ತೀರಾ. ಓಕೆ ಓಕೆ, ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಆಯ್ತು sir, okay.
Thank you.
Thanks, thanks.